ಇದು ನೋಡಿ, ರಾಜಮುಡಿ ಅಕ್ಕಿ ರೊಟ್ಟಿ. ಇದಕ್ಕೋಸ್ಕರ ನೋಡಿ, ಈ ಥರ ಅಕ್ಕಿ ತಗೊಂಡು ತೊಳೆದುಬಿಟ್ಟು ನೆರಳಲ್ಲೇ ಆರಾಕ್ಬಿಟ್ಟು ಹಿಟ್ಟು ಮಾಡಿಸ್ಕೋಬೇಕು. ಎಷ್ಟು ಬೇಕೋ ಹಿಟ್ಟು ತಗೊಂಡು ನೋಡಿ, ಉದ್ದುದ್ದ ಕಚ್ಕೊಂಡು ಈರುಳ್ಳಿ, ಕರಿಬೇವು, ಕೊತ್ತಂಬರಿ, ಪುದೀನ, ಆಮೇಲೆ ಹಸಿಮೆಣ್ಸಿನ್ಕಾಯಿ ಪೇಸ್ಟು, ಕಡಲೆಬೇಳೆ ಒಂದಿಡಿ, ಕಡಲೆ ಬೀಜ ಪುಡಿ ಮಾಡಿ ಹಾಕಿ ಸ್ವಲ್ಪ, ಜೀರಿಗೆ ಸ್ವಲ್ಪ, ಆಮೇಲೆ ಎಳ್ಳು ಹುರಿದಿಟ್ಟಿದ್ದೀನಿ ನಾನು, ಹಸಿದಾದರೂ ಹಾಕಿ ಪರವಾಗಿಲ್ಲ. ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಕ್ಯಾರೆಟು ಹಾಕ್ಬಿಟ್ಟು ನೀರು ಹಾಕಿ ಚೆನ್ನಾಗಿ ರೊಟ್ಟಿ ಹಿಟ್ಟಂಗೆ ಕಲಿಸ್ಕೋಬೇಕು. ಈ ಥರ ಕಲಿಸ್ಕೊಂಡು ಈ ಕಬ್ಬಿಣದ ಹೆಂಚಿದ್ರೆ ತೊಟ್ಕೊಂಡು ಬಾಯಿಗಿಡೀ ಅಷ್ಟು ಮಜಾ ಬರುತ್ತೆ. ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ? ವೆಯ್ಟ್ ಲಾಸ್ಗೆ ಮತ್ತು ಡಯಾಬಿಟೀಸ್ ಇರೋರ್ಗಂತೂ ಇದು ತುಂಬ ಒಳ್ಳೆಯದು. ಈ ಥರ ಹೋಲ್ ಹೋಲ್ ಮಾಡಿಬಿಟ್ಟು ಎಣ್ಣೆ ಹಾಕ್ಬಿಟ್ಟು ಫ್ರೈ ಮಾಡಿ ಫುಲ್ ಕ್ರಿಸ್ಪಿ ಆಗುತ್ತೆ. ಇದಕ್ಕಿಂತ ಇನ್ನು ಸ್ವಲ್ಪ ಕ್ರಿಸ್ಪಿ ಮಾಡಿಕೊಂಡ್ರೆ ಎಲ್ಲ ನಾವು ಹೋಗೋವಾಗೂ ಎತ್ಕೊಂಡೋದ್ರು 10 ದಿನ ಆದರೂ ಕೆಡಲ್ಲ. ಈರುಳ್ಳಿ ಎಲ್ಲ ಫ್ರೈ ಆಗಿರುತ್ತಲ್ವ, ಅದಕ್ಕೆ ನಿಂಬೆಹಣ್ಣು ಉಪ್ಪಿನಕಾಯಿ ಹಾಕ್ಕೊಂಡು ಮೊಸರು ಜೊತೆ ನಂಚ್ಕೊಂಡು ತಿನ್ನಿ, ಸಖತ್ತಾಗಿರುತ್ತೆ. ಇನ್ನೂ ಡೀಟೇಲ್ ಬೇಕಾದರೆ ಪೋಸ್ಟ್ ಮಾಡಿದ್ದೀನಿ, ಅಲ್ಲೋಗಿ ನೋಡಿ.